Up and down, up and down, up and down. Yeah.
मैं क्या बोल रहा हूँ ना, मेरे को इंटीमेशन नहीं है. अभी मेरे को व्हाट्सअप आया है, मेरे मे, मेरे ख्याल है कि आपका आपका है ना, सब हमारे लोग है ना, मेरे, मेरे को पता है हमको प्रॉब्लम होएगा, मेरे लोग को प्रॉब्लम होगा, मैं इसलिए मैं उसको बता दिया.
कुछ प्रॉब्लम हो गया.
छोड़ेगा नहीं सर, देगा नहीं, नहीं देगा नहीं, देगा नहीं वो, लेकिन बात करना वो अलग है. हाँ, ಏಳು ಜನ ಸತ್ತು ಹೋಗಿದ್ದಾರೆ. पंद्रह पंद्रह महीना का गवर्नमेंट ने ब्रिज बनाया बोला था, पंद्रह महीना में अभी सात साल हो गया.
ಬೇರೆ ಕಡೆಯಿಂದ ಅವರಿಗೆ ಫ್ಲಡ್ ಬಂದ ಜನರಿಗೆ ಅವರೆಲ್ಲ ಇದು ಮಾಡ್ಕೊಂಡು ಬೇಕಾಗಿತ್ತು ಅವರು.
ಅಲ್ಲ, ಈಗ ಮಕ್ಕಳು ಶಾಲೆ ಹೇಗಲ್ಲ?
ಹಾ.
ಹೋಗುದು ಸಾರ್ವಜನಿಕರು ಹೆಂಗೆ ಹೋಗುದು? ಕೈಗ ಹೋಗುವ ಸುಮಾರು ಜನರು ಇದ್ದಾರೆ, ಅವ್ರು ಹೆಂಗೆ ಹೋಗ್ತಾರೆ? ಅದೊಂದು ಟೈಮಿಂಗ್ ಇದು ಮಾಡಬೇಕು. ಮತ್ತು ಇದು ಸಣ್ಣ ಇದು ಬೋಟ್ ಕೊಟ್ಟಿದ್ದು, ಇದು ಆರಾರು ಮಂದಿ ಹೋದ್ರೆ ಸ್ಕೂಲ್ ಟೈಮಿಂಗಿಗೂ ಬೆಳಗಾವಿ ಪಂಚಾಯತಿ ಅವರು ಇನ್ನೂ ಒಪ್ಪಿಗೆ ಏನು ಕೊಟ್ಟಿಲ್ಲ.
ನಮ್ಮ ಕೆರವಡಿ ಮತ್ತು ಹುಳ್ಗಾವ್ ಊರಿಗೆ ಸಂಪರ್ಕ ಕಲ್ಪಿಸುವ ಬಾರ್ಜ್ ಈಗ ಡಿ ಸಿ ಆದೇಶದಿಂದ ಅವರು ಬೇರೆ ಕಡೆಗೆ ಒಯ್ತಾ ಇದ್ದಾರೆ. ನಮ್ಮ ಇದರಿಂದ ನಮ್ಮ ಸ್ಕೂಲಿಗೆ ಹೋಗುವ ಅರವತ್ತು ಎಪ್ಪತ್ತು ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳು L K G U K G ಹೋಗುವ ಮಕ್ಕಳಿದ್ದಾರೆ. ಅವರಿಗೂ ಶಾಲೆ ಟೈಮಿಂಗ್ ಬೇರೆ ಬೇರೆ ಮತ್ತು ಪ್ರೈಮರಿ ಹೈಸ್ಕೂಲ್ ಮಕ್ಕಳಿಗೆ ಅವರಿಗೆ ಟೈಮ್ ಬೇರೆ ಬೇರೆ. ಮತ್ತು ಬಾರ್ಜ್ ಇಲ್ಲದ್ರಿಂದ ನಮಗೆ ಇವರು ಬಸ್ ವ್ಯವಸ್ಥೆ ಕಲ್ಪಿಸಿಕೊಡ್ತಾ ಹೇಳ್ತಾ ಕಲ್ಪಿಸಿಕೊಡ್ತಾ ಹೇಳ್ತಾ ಇದ್ದಾರೆ. L K G U K G ಮಕ್ಕಳಿಗೆ ಹಾಫ್ ಡೇ ಸ್ಕೂಲ್ ಇರ್ತದೆ ಮತ್ತು ದೊಡ್ಡವರಿಗೆ ಸಾಯಂಕಾಲ ನಾಲ್ಕು ಗಂಟೆ ತನಕ. ಮತ್ತು ಮಕ್ಕಳು ಹೋಗಬೇಕಾದ್ರೆ forty five minute forty five kilometre ದೂರ ಇದೆ ಅವ್ರದ್ದು ಹಾಂ, ಬ ನಮ್ಮ ಕೆರವಡಿಯಿಂದ ಉಳ್ಗಾ ಹೋಗ್ಲಿಕ್ಕೆ ಫಾರ್ಟಿ ಫೈವ್ ಕಿಲೋಮೀಟ್ರ್ ದೂರ ಆಗ್ತದೆ. ಬಸ್ಸೆಲ್ಲ ಸುತ್ತ ಸುತ್ತ ಹಾಕ್ಕೊಂಡು ಹೋಗಬೇಕಾಗ್ತದೆ. ನಮ್ಗೆ ಇಲ್ಲಿಂದ ಹತ್ತು ನಿಮಿಷದಲ್ಲಿ ಹೋಗಿ ಮುಟ್ತಿದ್ವಿ ನಾವು ಉಳ್ಗಾಗೆ ಹೋಗಲಿಕ್ಕೆ. ಅದರಿಂದ ನಮಗೆ ನಮ್ಮ ಬಾರ್ಜಿನೇ ಬೇಕಾಗಿತ್ತು. ನೀವು ಫ್ಲಡ್ ಒಂದು ಊರಿಗೆ ಬೇರೆಯಿಂದ ಬೇರೆ ಕಡೆಯಿಂದ ಬಾರ್ಜಿ ವ್ಯವಸ್ಥೆ ಮಾಡಿಕೊಡಿ ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸದ್ಯಕ್ಕೆ ಹಾಕಿದ್ದಾರೆ ಬೋಟ್ ಹಾಕಿದ್ದಾರೆ.
ಸದ್ಯಕ್ಕೆ ಬೋಟ್ ಹಾಕಿದ್ದಾರೆ. ಹಿಂದುಗಡೆ ಕೆಲವು ವರ್ಷಗಳ ಹಿಂದೆ ಏಳು ಜನ ಸತ್ತು ಹೋಗಿದ್ದಾರೆ ದೋಣಿ ದುರಂತದಲ್ಲಿ. ಮತ್ತು ಆ ಘಟನೆ ನಡಿಬಾರ್ದಂಥೇಳಿ ಬಾರ್ಜ್ ಹಾಕಿದರು.
ಬಾರ್ಜ್ ಹಾಕಿದ್ದಾರೆ.
ಆದರೆ ಬಾರ್ಜಿಗೆ ಕೊಂಡೊಯ್ತಾ ಇದ್ದಾರೆ. ಮತ್ತು ಮಕ್ಕಳಿಗೆಲ್ಲ ಆ ಸಣ್ಣ ಬೋಟಿಂದ ಹೋಗಲಿಕ್ಕೆಲ್ಲ ತುಂಬ ತೊಂದರೆ ಮತ್ತು ಪೇರೆಂಟ್ಸಿಗೆಲ್ಲ ಹೆದರಿಕೆ ಆಗ್ತದೆ. ಅದರಿಂದ ನಮ್ಮ ಬಾರ್ಜಿನೇ ನಮ್ಗೆ ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಬಾರ್ಜಿ ಇಲ್ಲ, ನಮಗೆ ಬಾರ್ಜಿ ಬೇಕೆಂತ ನಾವು ವಿನಂತಿ ಮಾಡ್ತೀವಿ. ನಮಗೆ ಬಾ ಅವರು ಬಾರ್ ಬೆಳಗಾವಿದಲ್ಲಿ ಹೋಗಿ ತಗೊಂಡು ಹೋಗಿದ್ದಾರೆ ಬಾರ್ಜಿ. ನಮಗೆ ಅವರು ಬಸ್ ಕೊಡ್ತಾರೆ ಅಂತ ಹೇಳಿದ್ದಾರೆ, ನಮ್ಮ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಮಗೆ ನಮಗೆ ಶಾಲೆಗೆ ಪ್ರೇಡ್ ಎಲ್ಲ ತಪ್ಪಾಗುತ್ತದೆ. ಮತ್ತು ಒಂದನೇ L K G U K G ಒಂದು ಟೈಮಿಂಗ್ ಮತ್ತು ಹೈಸ್ಕೂ ಪ್ರೈಮರಿ ಹೈಸ್ಕೂಲ್ ಒಂದು ಟೈಮಿಂಗ್, ಕಾಲೇಜಿಗೆ ಒಂದು ಟೈಮಿಂಗ್. ನಮಗೆ ಬಾರ್ಜಿ ಬೇಕೆಂದು ನಮಗೆ ನಾವು ವಿನಂತಿ ಮಾಡ್ತೀವಿ, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನನಗೆ ನಮಗೆ ಏನಾದರೂ ವ್ಯವಸ್ಥೆ ಮಾಡಬೇಕು ಎಂದು
ಹಾಂ ಹಾಂ ಚೆಕ್.
ನಾವು ಏನಾದರೂ ಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೇವೆ.
ಅದೇ ಏನು ಆ್ಯಕ್ಚುಲಿ ನೀವು ಬಾರ್ಜಲ್ಲಿ ಹೋದರೆ ಸ್ಕೂಲ್ ಎಷ್ಟು ಹತ್ರ ಆಗುತ್ತೆ?
ಬಾರ್ಜಿಗೆ ಹೋಗಿದ್ದೆ, ಬಾರ್ಜಿ ತಗೊಂಡು ಬಂದಿದ್ದಾರೆ ಅವರು ಬೆಳಗಾವಿಯಿಂದ. ಅದಕ್ಕೆ ಎಂಟೇ ಜನ ಸಹ ಹೋಗುವುದು ಮತ್ತು ಬರುವುದು. ಎಂಟು ಜನ ಹೋಗುವುದು, ನಾವು ಐವತ್ತು ಜನ ಇದ್ದೀವಿ ಬಾರ್ಜಿಂದ ಹೋಗುವುದು. ಮತ್ತು ಅದು ಹೋಗುವುದು ಮತ್ತು ಬರುವುದು ಎಂಟೆಂಟು ಜನ ಅಂತ ನಮಗೆ ಆಗುವುದಿಲ್ಲ, ಪ್ರೇಡ್ ತಪ್ಪುತ್ತದೆ. ಅದಕ್ಕಾಗಿ ನಾವು ನಮಗೆ ಏನಾದರೂ ಬೇಕಂತೆ ನಾವು ನಮ್ಮದೇ ಬಾರ್ಜಿ ನಮಗೆ ಬೇಕಂತ ನಾವು ವಿನಂತಿ ಮಾಡ್ತೀವಿ.
ಈಗ ಬಾರ್ಜ್ ಬದಲಿಗೆ ಬೇರೆ ಏನು ಕೊಡ್ತಾರೆ, ವ್ಯವಸ್ಥೆ ಮಾಡಿ ಕೊಡ್ತಾರಂತ ಈಗ ದೋಣಿಯಾ?
ಅವರು ದೋಣಿ, ಹಾಂ, ದೋಣಿದಿಂದ ಅದು ದೋಣಿ ಆವಾಗ ಹಿಂದಿನ ವರ್ಷದಿಂದ ದೋಣಿ ಇತ್ತು. ಅದಕ್ಕೆ ಏಳು ಜನ ಏನು ಸಾಯಿತು. ಅದಕ್ಕಾಗಿ ನಮಗೆ ಏನೆಂದು ಅದು ಇವತ್ತು ಈಗ ಏನೆಂದು ನಾಳೆ ಏನೆಂದು ನಮಗೆ ಬೇಕಂತ ನಾವು ವಿನಂತಿ ಮಾಡ್ತೀವಿ.
ನನ್ನ ಹೆಸರು ದರ್ಶನ್ ಆಚಾರಿ. ನಾನು ಕ್ಲಾಸ್ ಟ್ವೆಲ್ತ್ ಸೈನ್ಸಲ್ಲಿ ಹುಳ್ಗಾ ಕಾಲೇಜಲ್ಲಿ ಓದ್ತಿದ್ದೇನೆ. ನಾವು ದಿನಾಲೂ ಎಂಟೂವರೆ ಬ ಎಂಟೂವರೆ ಬಾರ್ಜಿಗೆ ಹೋಗುತ್ತಿದ್ದು, ಐದು ನಿಮಿಷದಲ್ಲಿ ನದಿ ದಾಟಿ ಅಲ್ಲಿಂದ ಹತ್ತು ನಿಮಿಷಕ್ಕೆ ನಾವು ಕಾಲೇಜನ್ನು ಕಾಲೇಜ್ ಮುಟ್ತಿದ್ವಿ. ಆದರೆ ಬಸ್ ಚಾಲು ಆದರೆ ಬಸ್ ಹಾಕಿದರೆ ಒಂದೂವರೆ ತಾಸಾದರೂ ಆಗ್ತದೆ. ಅದು ಅದಕ್ಕೆ ತುಂಬ ಟೈಮ್ ಆಗ್ತದೆ. ಹಾಗೂ ಬರುವಾಗಲೂ ನಲ್ವತ್ತೈದು ಕಿಲೋಮೀಟ್ರ್ ಹಾಗೂ ಅಷ್ಟರಷ್ಟು ನಾವು ಬಸ್ ಮೇಲೆ ಬರಬೇಕು. ಆದ್ದರಿಂದ ನಮಗೆ ಬಾರ್ಜೇ ಬೇಕು, ಬಸ್ಸಿನ ಅವಶ್ಯಕತೆ ಇಲ್ಲ ಜಾಸ್ತಿ. ಬಾರ್ಜಲ್ಲಿ ಬಾರ್ಜಲ್ಲಿ ಏನಾದರೂ ನಮ್ಗೆ ಇದು ಮಾಡಿ.
ಬಾರ್ಜ್ ಬಿಟ್ಟಿಗೆ ಒಂದು ಎಂತ ಮಾಡಿದ್ದಾರೆ ಈಗ? ದೋಣಿ ಹಾಕಿದಾರಾ?
ಅವರು ಮಷಿನ್ ಬೋಟಿಗೆ ದೋಣಿ ಕೊಟ್ಟಿದ್ದರು. ಆದರೆ ಅದು ಡ್ಯಾಮಿಂದು ನೀರು ಬಿಟ್ಟರೆ ಅದು ಸರಿ ಇರುವುದಿಲ್ಲ, ಫ್ಲೋವಲ್ಲಿ ಅಲೆದಾಡ್ತದೆ. ಅದಕ್ಕಾಗಿ ನಮ್ಗೆ ಬಾರ್ಜೇ ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.